ರಾಕ್ಲೈನ್ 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 ಅವರು, ಅಭಿನಂದನೆಗಳು, ಅಭಿನಂದನೆಗಳು.
ಯಾರು ಕಾಣಿಸ್ತಾನೆ ಇಲ್ವಲ್ಲ?
ಈ ಇದುವರ ತನಕ ಇಲ್ಲಿ ರಾಜ ಮದಕರಿ ಬಗ್ಗೆ ಪ್ರಸ್ತಾಪ ಆಯಿತು.
ಒಂದ್ಸರಿ ನಿಂತ್ಕೊಳ್ಳಿ ಸರ್ ನೀವು, ಒಂದ್ ನಿಮಿಷ. ನಮ್ಮನ್ನ ಎಷ್ಟೊತ್ತು ನಿಲ್ಸಿದ್ದೀರಾ, ಒಂದ್ಸರಿ ನಿಂತ್ಕೊಳ್ಳಿ ನೀವು. ಹೇಳಿ.
ರಾಜ ಮದಕರಿ ಬಗ್ಗೆ ಪ್ರಸ್ತಾಪ ಆಯಿತು. ನೀವಿಬ್ರು ಅದಕ್ಕೆ ಏನ್ ಹೇಳ್ತೀರಾ? ಎರಡನೇದಾಗಿ ನಿಮ್ಮ ಆಡಿಟರ್ ಹತ್ರ ಹೋಗಿದ್ದೆ, ಅವ್ರೇನು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಹೇಳಲಿಲ್ಲ.
ಹತ್ರ ಇಟ್ಕೊಳ್ಳಿ ಮೈಕು, ಎಲ್ಲರೂ ಕೇಳಿಸ್ಲಿ.
ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಏನೂ ಕೇಳಲಿಲ್ಲ. ನೀವು ಎಷ್ಟಾಗಿದೆ ಅಂತ ಹೇಳ್ಬೋದಾ ಕಲೆಕ್ಷನ್ನು?
ಓಕೆ, ಮೊದಲನೇ ಪ್ರಶ್ನೆಗೆ darshan ಅವರು ಉತ್ತರ ಕೊಡ್ತಾರೆ, ಎರಡನೇ ಪ್ರಶ್ನೆ ನಾನು ಉತ್ತರ ಕೊಡ್ತೀನಿ.
ಅಣ್ಣ, ಒಂದ್ ನಿಮಿಷ, ನೀವು ಹಿಂದ್ಗಡೆ ಕಿರ್ಚಾಡ್ಬೇಡ್ರಣ್ಣ, ಒಂದ್ ನಿಮಿಷ ಅಣ್ಣ. ಸರ್, ಒಂದು ನೀವು ಪ್ರಶ್ನೆ ಕೇಳೋದು ನಮ್ಗೆ ಏನು ಕೇಳಿಸಲ್ಲ ಸರ್, ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ ಸರ್. ನೀವು ಹೇಳೋದೇ ಕೇಳಿಸಲ್ಲ ಸರ್. ಒಂದ್ ನಿಮಿಷ ಇರಪ್ಪ.
Check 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 sir, ಏನಿಲ್ಲ, ವಾಸು ಸರ್ ಕೇಳ್ತಾ ಇರೋದು, ರಾಕ್ಲೈನ್ ಸರ್ ಇದ್ದಾರೆ, darshan ಸರ್ ಇದ್ದಾರೆ, ನೀವಿಬ್ಬರು ಇದ್ದೀರಲ್ವಾ, ಅದಕ್ಕೆ ಆ ಕ್ವಶನ್. raja veera madakari ಅನ್ನೋ ವಿಚಾರವಾಗಿ ಒಂದು ಹೆಜ್ಜೆ, ಒಂದು 10 ಹೆಜ್ಜೆ ಇಟ್ಬಿಟ್ಟಿದ್ರಿ, ಎಲ್ಲಿ ಬಂತು ಈ ಯಶಸ್ಸು, ಒಂದು ಉತ್ತೇಜನ ನಿಮ್ಗೆ, ಯಾವಾಗ ಮಾಡ್ತೀರಿ ಅನ್ನೋದು ಅವ್ರ ಪ್ರಶ್ನೆ. ಇನ್ನೊಂದು, 50 ದಿವಸ ಆಗಿದೆ, ಭಾರಿ ಸಂತೋಷ. ಆದ್ರೆ ಇವತ್ತಿನ ಮಾನದಂಡ ಏನಪ್ಪಾ ಅಂತಂದ್ರೆ ಎಷ್ಟಾಗಿದೆ ಕಲೆಕ್ಷನ್ ಅಂತ ಅದನ್ನ ಕೇಳ್ತಾ ಇದ್ದಾರೆ.
ಮೊದಲನೇ ಪ್ರಶ್ನೆಗೆ darshan ಅವರು ಉತ್ತರ ಕೊಡ್ತಾರೆ, ಎರಡನೇ ಪ್ರಶ್ನೆ ನಾನು ಕೊಡ್ತೀನಿ ಉತ್ತರ.
ಸರ್, ಮದಕರಿ ಬಂದ್ರೆ ಈ ಸಿನಿಮಾ ಮಾಡಿರೋದು ಸರ್. ಏನಕ್ಕೆ ಅಂತಂದ್ರೆ ಅದು ಮಾಡ್ತಾ ಇದ್ವಿ, ಯಾಕೋ ನಮ್ಗೆ ಅದು ಗ್ರಿಪ್ ಸಿಗ್ಲಿಲ್ಲ ಸರ್. ಬೇಜಾರ್ ಮಾಡ್ಕೊಂಡ್ಬಿಡ್ರಿ, ಯಾಕಂದ್ರೆ ಒಂದು ಲೆಜೆಂಡ್ರಿ ಮಾಡ್ಬೇಕಾದ್ರೆ ನಿಮ್ಗೆ ಗ್ರಿಪ್ ಸಿಕ್ಕಾಗಲೇ ಆ ಸಿನಿಮಾ ಮಾಡೋಕ್ಕಾಗೋದು. ಸೊ ಯಾಕೋ ಗ್ರಿಪ್ ಸಿಗ್ಲಿಲ್ಲ. ನಾನು ಒಂದ್ಸಲಿ ಕರ್ದು ಕೇಳಿದೆ, ತಾತ ನೋಡಿ ಈಗ ಆಗ್ತಾ ಇದೆ, ಒಂದ್ಸಲಿ ನೋಡ್ಬಿಡು, ನೀನು ಅಂದ್ರೆ ಮಾಡೋಣ, ಇಲ್ಲಾಂದ್ರೆ ನಿಲ್ಸ್ಕೊಳ್ಳೋಣ, ಮುಂದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಿಲ್ಸ್ಕೊಂಡಿದ್ದು, ಇಲ್ಲ ಅಂದ್ರೆ ಇನ್ನೇನಿಲ್ಲ ಸರ್. ಸಬ್ಜೆಕ್ಟ್ ಗ್ರಿಪ್ ಸಿಗ್ಲಿಲ್ಲ ಸರ್. ಯಾ.